ಈ ಟಿ ಎನ್ನು ಹೆವಿ ಲೋಡ್ ಗಾಡಿಗಳು ಬಿಡ್ತಿರ್ಲಿಲ್ಲ, ಸೊ ಇವಾಗ ಬಿಟ್ಟಿದ್ದಾರೆ. ಸೊ ಒಂದು ಮನೆಯಿಂದ ಒಂದು ಚೀಲ ಎತ್ಕೊಂಡ್ಬಂದ್ಬಿಟ್ರೆ ನೋಡಿ ಲೈನಕ್ಕೆ ಇದು ಬಿಡಿಸ್ಕೊಂಡು ಹೋಗ್ತಾರೆ, ನಾವು ಉದ್ದಕ್ಕೂ ತುಂಬಿಸ್ಕೊಂಡು ಹೋಗ್ಬೋದು. ಯಾಕೆ ಇತ್ತೀಚೆಗೆ ಹೆಚ್ಚಾಗಿ ಬರ್ತಾ ಇದೆ ಈ ಗಾಡಿಗಳು. ಸೊ ಇದು ತಮಿಳ್ನಾಡಲ್ಲಿ ಅದೇನೋ ಮಗ್ಗ ತಯಾರು ಮಾಡ್ತಾರಂತೆ. ಮೊದಲು ನಮ್ಮ ಈ ಲೈನಲ್ಲಿ ಬಿಡ್ತಿರ್ಲಿಲ್ಲ, ಈಗ ಬಿಟ್ಟಿದ್ದಾರೆ. ಅದು ರೋಡ್ ಕೆಲಸ ನಡೀತಾ ಐತೆ ಆ ಕಡೆ, ಎಲ್ಲಿ ಗರ್ಕೆ ಕಂಡಿ ಅಂತದೆಲ್ಲ ಆ ಭಾಗವಾಗಿ. ಅಯ್ಯೋ ಹಿಂದಕ್ಕೆ ಹೋಗ್ಬಿಟ್ಟನ್ಕಪ್ಪ, ಲೈನಕ್ಕೂ ಬಿದ್ಕೊಂಡು ಹೋಗ್ತದೆ ಇದು. ಅಲ್ಲಿ ನೋಡಿ, ಹಾ ಮಟ್ಟಗಳು ಲೈನಕ್ಕೂ. ನಾವು ಮಹದೇಶ್ವರ ಬೆಟ್ಟದಿಂದ ಒಂದ್ ಚೀಲ ಒಂದ್ ಚೀಲ ಎತ್ಕೊಂಡ್ಬಂದು ಹಾಯ್ಕೊಂಡು ಹೊಟ್ಟೋಗ್ಬೋದು, ಅಷ್ಟು ಬಿದ್ದಿರ್ತದೆ. ಯಾಕಂದ್ರೆ ನಿನ್ನೆ ಮೊನ್ನೆ ಎಲ್ಲ ನಾನು ನೋಡಿದೆ, ತುಂಬಾ ಬಿದ್ದಿತ್ತು, ಲೈನಕ್ಕೂ ಇರ್ತದೆ ನೋಡಿ. ಅಲ್ಲೆಲ್ಲ ನ್ಯಾತಾಡ್ತಾ ಇದೆ ನೋಡಿ. ಅಯ್ಯಯ್ಯ, ಸ್ವಲ್ಪ ನೀಟಾಗಿ ಪ್ಯಾಕಿಂಗ್ ಮಾಡವ್ರೆ, ಆದರೂ ಎಲ್ಲ ಒಂದೊಂದು ಮಧ್ಯ ಮಧ್ಯೆ ಕಳ್ಕೊಂಡು ಬಿದ್ದೋಗುತ್ತೆ, ಏನು ಮಾಡೋಕ್ಕಾಗಲ್ಲ. ಎಲ್ರಿಗೂ ನಮಸ್ಕಾರ. ಸೊ ಇವತ್ತಿನ ಒಂದು ವಿಡಿಯೋ ಏನ್ ಮೆಸೇಜ್ ಕೊಡ್ಬೋದು, ಸಿಂಪಲ್ ಆಗಿ ಹೇಳ್ಬಿಡ್ತೀನಿ. ನಾಳೆ ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಇಸವಿಗೆ ಕ್ಯಾಲೆಂಡರ್ ಪ್ರಕಾರ ಕಾಲು ಇಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿ ನಿಧಾನಕ್ಕೆ ಬನ್ನಿ, ಜೋಪಾನಾಗಿ ಬನ್ನಿ, ಅನಾಹುತ ಅಪಘಾತಕ್ಕೆ ಆಹ್ವಾನವನ್ನ ಮಾಡ್ಕೋಬೇಡಿ. ಈಗ ನಿಮ್ಗೆ ಒಂದೇ ಒಂದು ಸಣ್ಣ ಉದಾಹರಣೆ ಕೊಡ್ತಾ ಇದ್ದೀನಿ. ನಮ್ಮ ಸಂಜೆ ಖಾನಿ ಅಂತಕ್ಕಂಥ ಸ್ಥಳದಲ್ಲಿ ನಿನ್ನೆ ಏನಾಗಿದೆ ಅಂದ್ರೆ, ನಿನ್ನೆ ಎಲ್ಲ ಕ್ಷಮೆ ಇರಲಿ, ಒಂದ್ ನಾಲ್ಕೈದು ದಿನಗಳ ಹಿಂದೆ ಒಂದ್ ದೊಡ್ಡ ಅಪಘಾತ ಆಯ್ತು. ಕಾರಣ ಏನ್ ಗೊತ್ತಾ? ರಸ್ತೆ ಚೆನ್ನಾಗಿರೋದೇ ಕಾರಣ, ಅರ್ಥ ಆಯ್ತಾ? ಬೈಕ್ ಸವಾರ ತುಂಬಾ ಓವರ್ ಸ್ಪೀಡಲ್ಲಿ ಬರ್ತಿದ. ಹಾಗೆ ಆ ಏನು ಆ ಒಂದು ಕಾರು ಮತ್ತು ಜೀಪು ಎಲ್ಲವೂ ಸಹ ಒಂದು ದೊಡ್ಡ ಅಪಘಾತಕ್ಕೆ ಒಂದು ದಾರಿ ಮಾಡ್ಕೊಳ್ತು. ಯಾಕೆ ಅಂತಂದ್ರೆ ನೀವು ಗಮನಿಸ್ಬೋದು, ಒಂದು ಫೋಟೋ ಚಿತ್ರಣ ಇದೆ, ಸಾಧ್ಯವಾದ್ರೆ ಹಾಕ್ತೀನಿ. ಆ ಒಂದು ಚಕ್ರ ಇದೆಲ್ಲ ವೀಲು, ಅದು ಸ್ಪೇರ್ ಸ್ಪೇರ್ ಆಗ್ಬಿಟ್ಟಿದೆ. ಒಂದು ಒಂದ್ ಕಡೆ ವೀಲ್ ಬಿದ್ದಿದೆ, ಒಂದ್ ಕಡೆ ಬಾಡಿ ಬಿದ್ದಿದೆ, ಒಂದ್ ಕಡೆ ಬೈಕ್ ಬಿದ್ದಿದೆ. ಈ ರೀತಿ ಆಗಿತ್ತು. ಆ ಆ ರೀತಿಯ ಒಂದು ಅಪಘಾತಕ್ಕೆ ಆಹ್ವಾನ ಮಾಡ್ಕೊಳ್ಳೋಕೆ ಬಹಳ ಮುಖ್ಯವಾದ ಕಾರಣ ಏನಪ್ಪಾ ಅಂದ್ರೆ, ಒಳ್ಳೆ ರಸ್ತೆ, ಚೆನ್ನಾಗಿರೋ ರಸ್ತೆ ಕೊಟ್ಟದ್ದೇ ತಪ್ಪು. ಜನ ಏನು ಸಮಸ್ಯೆ ಮಾಡ್ಕೋದಿಲ್ಲ, ಆರಾಮಾಗಿ ಹೋಗಿ ದೇವಸ್ಥಾನ ಸೇರ್ಲಿ, ಒಳ್ಳೇದ್ ಮಾಡ್ಕೊಳ್ಳಿ ಅಂತ ಮಾಡಿದ್ರೆ ನೀವು ಓವರ್ ಸ್ಪೀಡ್ ಹೊಡೆದು ನಿಮ್ಮ ಜೀವಕ್ಕೆ ಹಾನಿ ತಂದುಕೊಳ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಆದ್ದರಿಂದ ದಯವಿಟ್ಟು ಓವರ್ ಸ್ಪೀಡು ನಿಮ್ಮ ಜೀವಕ್ಕೆ ಹಾನಿಯಾಗುತ್ತೆ, ಅದನ್ನೆಲ್ಲ ಗಮನಿಸಿ ದಯವಿಟ್ಟು ನಿಧಾನಕ್ಕೆ ಬನ್ನಿ. ನಾಳೆ ನೋಡಿ ಅಪಘಾತದ ಎಷ್ಟೋ ವಿಡಿಯೋಗಳು ಸಿಗುತ್ತೆ ನನಗೆ, ಯಾಕಂದ್ರೆ ಆ ರೀತಿ ಮಾಡ್ಕೊಳ್ತಾರೆ, ಅರ್ಥ ಆಯ್ತಾ? ನಾಳೆ ನೋಡಿ ನಮ್ಮ ಅರಣ್ಯ ಇಲಾಖೆಯವರು, ರಾಮಪುರ ವನ್ಯಜೀವಿ ವಲಯದವರು ಸೊ ಇಲ್ಲೆಲ್ಲ ಒಂದು ಸ್ವಚ್ಛತೆಯ ಕಡೆ ಹೆಚ್ಚಿನ ಒಲವನ್ನು ನೀಡಿ ಎಲ್ಲ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ತೊಡಗಿಕೊಂಡಿರ್ತಾರೆ. ಓಕೆ ಬಂಧುಗಳೇ, ದಯವಿಟ್ಟು ನಿರೀಕ್ಷಿಸಿ, ಹೊಸ ವರ್ಷದ ಒಂದಷ್ಟು ವಿಡಿಯೋಗಳು ಪ್ರಸಾರ ಮಾಡ್ತೀನಿ. ಹೊಸ ವರ್ಷದಲ್ಲಿ ಅಪಘಾತಕ್ಕೆ ಆಹ್ವಾನವನ್ನ ಮಾಡ್ಕೋಬೇಡಿ ಅಂತ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಧನ್ಯವಾದಗಳು.